Hello, welcome to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರೋ, ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಿದ್ರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್ ನಿಮ್ಮ ಫೇವ್ರೆಟ್ ಸಬ್ಜೆಕ್ಟ್ ಕ್ಯಾಂಡಲ್ ರೀಡಿಂಗ್ ಮಾಡ್ತಿದ್ದೀನಿ. ಅದಕ್ಕಿಂತ ಮುಂಚೆ ಒಂದೆರಡು ಅಪ್ಡೇಟ್ ಕೊಡ್ತಾ ಇದ್ದೀನಿ. ಫಸ್ಟ್ ಅಪ್ಡೇಟ್, 60 ಸೆಕೆಂಡ್ಸ್ ವಿಡಿಯೋ ನಾನು ಅಪ್ಲೋಡ್ ಮಾಡಿರ್ತೀನಿ, ಶಾರ್ಟ್ಸ್ ವಿಡಿಯೋ ಇನ್ ಯೂಟ್ಯೂಬ್. ಸೊ ಅಲ್ಲಿ ಹೋಗಿ ತುಂಬ ಜನ ಕಮೆಂಟ್ಸ್ ಮಾಡ್ತಾರೆ ಫುಲ್ ವಿಡಿಯೋ ಹಾಕಿ ಅಂತ. ಶಾರ್ಟ್ಸ್ ವಿಡಿಯೋ ಅಂದರೆ ಅದು ಓನ್ಲಿ 60 ಸೆಕೆಂಡ್ಸ್ ವಿಡಿಯೋ ಮಾತ್ರ ಅಲ್ಲಿ ಪೋಸ್ಟ್ ಮಾಡಿರ್ತೀವಿ. ಸೊ ಫುಲ್ ವಿಡಿಯೋ ಬೇಕಾದರೆ ನೀವು ಯೂಟ್ಯೂಬಲ್ಲಿ ವಾಚ್ ಮಾಡ್ಕೋಬೋದು. ಇನ್ನು ಇನ್ಸ್ಟಾದಲ್ಲೂ ಅಷ್ಟೇ 60 ಸೆಕೆಂಡ್ಸ್ ಅಷ್ಟೇ ಅಲ್ಲಿ ಪೋಸ್ಟ್ ಮಾಡೋಕ್ಕಾಗೋದು. ಅದನ್ನು ತೊಗೊಂಡು ಬಂದು ನನಗೆ ಪರ್ಸ್ನಲ್ ಮೆಸೇಜ್ ಹಾಕ್ತೀರಾ, ಇದರದ್ದು ಫುಲ್ ಡೀಟೇಲ್ ವಿಡಿಯೋ ಕಳಿಸಿ ಅಂತ. ಒಂದು ಡೇಗೆ 2 ವೀಡಿಯೋಸ್ ನಾನು ಪೋಸ್ಟ್ ಮಾಡೋದು. 365 ಡೇಸ್ಗೆ ಎಷ್ಟಾಯಿತು ವೀಡಿಯೋ, ಅದರಲ್ಲಿ ನೀವು ಕಳಿಸಿರೋ ವೀಡಿಯೋ ನಾನು ಹೆಂಗೆ ಹುಡುಕ್ಲಿ? ಸೊ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಹಾಗೆಯೇ ಈ ಬರುವಂಥ ಹುಣ್ಣಿಮೆಯ ದಿನ 25ನೇ ತಾರೀಕು ಮೆಡಿಟೇಷನ್ ಕ್ಲಾಸ್ ಇದೆ. ತುಂಬ ಒಳ್ಳೆಯ ಕ್ಲಾಸ್ ಇದು. ಮೆಡಿಟೇಷನ್ ಜೊತೆಗೆ ಒಂದು ಟೆಕ್ನಿಕ್ ಹೇಳ್ಕೊಡ್ತೀವಿ. ಹಾಗೇನೆ ತುಂಬ ಜನ ಕೇಳ್ತಾರೆ ಏನು ಉಪಯೋಗ ಏನು ಉಪಯೋಗ ಅಂತ. ನಿಮಗೋಸ್ಕರ ನೀವೇನಾದರೂ ಇನ್ವೆಸ್ಟ್ ಮಾಡ್ತಾ ಇದ್ದೀರಾ, ನಿಮಗೋಸ್ಕರ ಸ್ಪಿರಿಚುಯಾಲಿಟಿಲಿ ಏನಾದ್ರು ಕಲಿತಿದ್ದೀರಾ ಅಂದರೆ ಅದು ಮೆಡಿಟೇಷನ್ ಮಾತ್ರ, ಬೇರೆ ಇನ್ನೇನೂ ಇಲ್ಲ. ನಿಮ್ಮ ಲೈಫ್ ಜನ್ಮ ಜನ್ಮಾಂತರ ಕ್ಯಾರಿ ಆಗೋದೇನು ಅಂದರೆ ನೀವು ಸ್ಪಿರಿಚುಯಾಲಿಟಿಯಲ್ಲಿ ಮಂತ್ರಗಳನ್ನು ಕಲ್ತಿದ್ದು, ಮೆಡಿಟೇಷನ್ ಕಲ್ತಿದ್ದು, ಯೋಗಾಭ್ಯಾಸ ಕಲ್ತಿದ್ದು, ಇದು ಮಾತ್ರ ನಿಮ್ಮ ಜನ್ಮ ಜನ್ಮಾಂತರ ಕ್ಯಾರಿ ಆಗುವಂಥದ್ದು. ನೀವು ಬೇರೆಯವ್ರು ಅನ್ಕೋಬೋದು ಇಲ್ಲಿ ಕಷ್ಟಪಟ್ಟಿದ್ಯಾ ಮುಂದೆ ಸುಖ ಸಿಗತ್ತೆ, ಇವಾಗ ಸುಖವಾಗಿದೆಯಾ ಮುಂದೆ ಕಷ್ಟ ಆಗುತ್ತೆ, ಹಾಗೆ ಹಿಂಗೆ, ಅದೆಲ್ಲ ಕರ್ಮ. ಬಟ್ ಸ್ಪಿರಿಚುವಲ್ ಗಿಫ್ಟ್ಸ್ ಅನ್ನೋದು you have to develop, you have to develop. Okay. ಹಾಗೆಯೇ ಯಾರೆಲ್ಲ ಅನಿಮಲ್ ಸ್ಪಿರಿಟ್ ಕ್ಲಾಸ್ನ ಅಟೆಂಡ್ ಮಾಡಿದ್ರು ನಿಮಗೆ ಇದು ಫ್ರೀ ಇರುತ್ತೆ ಮೆಡಿಟೇಷನ್ ಕ್ಲಾಸು. ಯಾರು ಫಸ್ಟ್ ಟೈಮ್ ಜಾಯಿನ್ ಆಗ್ತಿದ್ರು ನಿಮಗೆ 199 ರುಪೀಸ್ ಕೊಟ್ಟು ಪೇ ಆಗಬೇಕು. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನನ್ನ ಫೋನ್ ನಂಬರ್ ಇದೆ, ಅಲ್ಲಿ ನೀವು ಮೆಸೇಜ್ ಮಾಡಿ ಕ್ಲಾಸಿಗೆ ಜಾಯಿನ್ ಆಗಬಹುದು. ಈ ಒಂದು ರೀಡಿಂಗ್ ನೋಡುವಾಗ ನಿಮ್ಮ ಪರ್ಸನ್ನ ನೆನಪಿಸ್ಕೋತಾ ಈ ಒಂದು ರೀಡಿಂಗ್ನ ನೋಡಿ ಅವರ ಕರೆಂಟ್ ಟ್ರೂ deep felling's ಏನಿದೆ ಚೆಕ್ ಮಾಡೋಣ. Let start. Thank you, thank you. So ನನ್ನ ವೀವರ್ಸ್ಗಾಗಿ ಅವರ person current true deep feelings. So ನಿಮ್ಮ person ಇತ್ತೀಚೆಗೆ ಯೋಚನೆ ಮಾಡ್ತಿದ್ದಾರೆ ನಿಮ್ಮ ಬಗ್ಗೆ ಅಂದರೆ ಎಸ್ ಮಾಡ್ತಾ ಇದ್ದಾರೆ, ಬಟ್ ಯಾವುದೇ ರೀತಿಯ ಆ್ಯಕ್ಷನ್ ತಗೋತಾ ಇಲ್ಲ. ಅಂದರೆ ನಿಮ್ಮ ನೆನಪಾಗ್ತಿದೆ, ಫೋನ್ ಮಾಡ್ತಾ ಇಲ್ಲ, ನಿಮ್ಮ ಹತ್ರ ಮಾತಾಡ್ಬೇಕು ಅನ್ನಿಸ್ತಾ ಇದೆ, ಮೆಸೇಜು ಮಾಡ್ತಿಲ್ಲ, ಫೋನು ಮಾಡ್ತಿಲ್ಲ. ಬಟ್ ಎಲ್ಲೋ ಒಂದು ಕಡೆ ನಿಮ್ಗನ್ಸುತ್ತೆ, ಇಲ್ಲ ಅವ್ರು ಖಂಡಿತ ಫೋನ್ ಮಾಡ್ತಾರೆ, ನನ್ನ ಹತ್ರ ಮಾತಾಡ್ತಾರೆ, ಮೆಸೇಜ್ ಮಾಡ್ತಾರೆ ಅಂತ ನೀವು ವೆಯ್ಟ್ ಮಾಡ್ತಿದ್ದೀರಾ. ಈ ವ್ಯಕ್ತಿ ಈ ಈ ಫೀಲಿಂಗ್ಸ್ ಅಥವಾ ಈ ಒಂದು ಡಿಸೈರ್ಸ್ ಏನಿದೆಯೋ ಅದನ್ನು ಹೋಲ್ಡ್ ಮಾಡಿ ಇಟ್ಕೋತಾ ಇದ್ದಾರೆ. ಒಂದು ಅವ್ರಿಗೆ ಈಗೋ ಪ್ರಾಬ್ಲಮ್, ಇನ್ನೊಂದು ಅವರೇ ನಿಮಗೆ ಹರ್ಟ್ ಮಾಡಿರೋದ್ರಿಂದ ಅಥವಾ ಅವರೇ ತಪ್ಪು ನಿರ್ಧಾರ ತಗೊಂಡಿರೋದ್ರಿಂದ ಅವ್ರಿಗೆ ಒಂದು ರಿಗ್ರೆಟ್ ಫೀಲ್ ಆಗ್ತಿದೆ. ನನಗೆ ನಾನು ಮಾತಾಡಿದ್ರೆ ಎಲ್ಲಿ ತಪ್ಪಾಗುತ್ತೋ ಅಥವಾ ನನಗೆ ನಾನು ಏನಾರ ಕೇಳಿದ್ರೆ ಎಲ್ಲಿ ಮಿಸ್ ಅಂಡರ್ಸ್ಟ್ಯಾಂಡಿಂಗ್ ಆಗುತ್ತೋ ಅಂತ ಈ ಒಂದು ವ್ಯಕ್ತಿ ಮಾತಾಡದೆ ತುಂಬ ಅವಾಯ್ಡ್ ಮಾಡ್ತಿರೋವಂಥದ್ದು. ಎಸ್, ಈ ವ್ಯಕ್ತಿ ನಿಮ್ಮನ್ನು ಪ್ರೀತಿ ಮಾಡಿದ್ದು ಜಾಸ್ತಿ, ನಿಮ್ಮನ್ನು ಹಚ್ಕೊಂಡಿರೋದು ಜಾಸ್ತಿ, ನಿಮ್ಮ ಜೊತೆಗೆ ಟೈಮ್ ಸ್ಪೆಂಡ್ ಮಾಡಿರೋದೂ ಜಾಸ್ತಿ. ಹಾಗಾಗಿ ಈ ವ್ಯಕ್ತಿ ಈಗ ಅದನ್ನೆಲ್ಲ ಮರೆತುಬಿಟ್ಟು ಏನೂ ಆಗೇ ಇಲ್ಲ ಅನ್ನೋ ಥರ ರಿಯಾಕ್ಟ್ ಮಾಡ್ತಿದ್ದಾರೆ, ಏನೂ ಆಗೇ ಇಲ್ಲ ಅನ್ನೋ ಥರ ಬಿಹೇವ್ ಮಾಡ್ತಿದ್ದಾರೆ. ನಾನು ತುಂಬ ಬ್ಯುಸಿ ಇರ್ತೀನಿ, ನನ್ನಿಂದ ನಿನಗೆ ತೊಂದರೆ ಆಗಬಾರ್ದು ಅಂತ ನಾನು ಈ ಥರ ಮಾಡ್ತಿದ್ದೀನಿ, ನೀನು ಅರ್ಥ ಮಾಡ್ಕೊಬೇಕು, ನನಗೇನಿಲ್ಲ ಬಟ್ ನಿನ್ನ ಲೈಫ್ಗೆ ತೊಂದರೆ ಆಗತ್ತೆ ಅಂತ ನಾನು ಈ ಥರ ಮಾಡ್ತಾ ಇದ್ದೀನಿ ಅಂತ ಈ ಥರದ್ದೆಲ್ಲ ವಿಷಯಗಳನ್ನು ಅವರು ಹೇಳ್ಕೊಂಡು ಒಂದು ರೀತಿ ಅವಾಯ್ಡ್ ಮಾಡೋದು ಅನ್ಬೋದು ಅಥವಾ ದೂರ ಆಗೋದು ಅನ್ಬೋದು, ಆ ರೀತಿ ಆ್ಯಕ್ಟ್ ಮಾಡ್ತಾ ಇರುವಂಥದ್ದು ವೆರಿ ಕ್ಲಿಯರ್. ಆದರೆ ಸೇಮ್ ಟೈಮ್ ನಿಮ್ಮ ಫ್ರೆಂಡ್ಸ್ ಹತ್ರ ಆಗಿರಬಹುದು ಅಥವಾ ನಿಮ್ಮ ಸೋಷಿಯಲ್ ಮೀಡಿಯಾ ಅಕೌಂಟಿಂದ ನಿಮ್ಮ ಫ್ರೆಂಡ್ಸ್ ಲಿಸ್ಟ್ ಯಾರು, ನೀವೇನು ಮಾಡ್ತಿದ್ದೀರಾ ಅನ್ನುವಂತಹ ಮಾಹಿತಿನೂ ಸಹ ತಗೋತಾ ಇರುವಂಥದ್ದು. ಈ ವ್ಯಕ್ತಿ ಹರ್ಟ್ ಮಾಡೋದು ಮಾಡಿಬಿಟ್ಟು ಈಗ ಅವ್ರಿಗೆ ಅನ್ನಿಸ್ತಾ ಇದೆ, ಇಲ್ಲ ನಾನು ಕರೆಕ್ಟು, ನಾನೇನು ಹೇಳಿದ್ದೀನಿ ಅದು ಕರೆಕ್ಟು, ನೀನು ಅರ್ಥ ಮಾಡ್ಕೊಂಡಿದ್ದು ತಪ್ಪು, ಈ ರೀತಿ ಆ ವ್ಯಕ್ತಿ ಅವ್ರಿಗೆ ಅವರೇ ಅವರು ರಿಯಲೈಸ್ ಮಾಡ್ಕೊತಾ ಇರೋವಂಥದ್ದು. ಆ್ಯಂಡ್ ಫೋನ್ ನಂಬರ್ ಬ್ಲಾಕ್ ಮಾಡಿರೋದು, ಒಂದ್ಸತಿ ಬ್ಲಾಕ್ ರಿಮೂವ್ ಮಾಡೋದು ಅವರೇ, ಅವರೇ ಕಾಲ್ ಮಾಡೋದು, ಮತ್ತೆ ಅವರೇ ಬ್ಲಾಕ್ ಮಾಡುವಂಥದ್ದು. ಇದರಿಂದ ನಿಮ್ಗೆ ಹೆಂಗೆ ಅನ್ಸುತ್ತೆ ಅಂದರೆ, ನನಗೇನು ವ್ಯಾಲ್ಯೂ ಇಲ್ವಾ, ಅಥವಾ ನಾನು ಯಾವಾಗ ಮಾತಾಡಬೇಕು ಅನ್ಸುತ್ತೆ, ಇವ್ರು ಯಾಕೆ ನನಗೆ ವ್ಯಾಲ್ಯೂ ಕೊಡಲ್ಲ ಅಥವಾ ಯಾಕೆ ನನಗೆ ಮಾತಾಡಲ್ಲ ಅನ್ನುವಂಥದ್ದು ನಿಮಗೆ ತುಂಬ ಬೇಜಾರಾಗ್ತಾ ಇರುವಂಥ ವಿಷಯ. ಎಸ್, ಈ ವ್ಯಕ್ತಿ ಮೇ ಬಿ ನೀವು ಒಂದೇ ಕಡೆ ಜಾಬ್ ಮಾಡ್ತಿದ್ರಿ ಅನ್ಸುತ್ತೆ, ಅಥವಾ ನೀವು ಜಾಬ್ ಮಾಡುವಂಥ ಸ್ಥಳಕ್ಕೆ ಈ ವ್ಯಕ್ತಿ ನಿಮ್ಮನ್ನ ಮೀಟ್ ಮಾಡಕ್ಕೆ ಬರ್ತಿದ್ರು ಅನ್ಸುತ್ತೆ, ಅಥವಾ ಈ ವ್ಯಕ್ತಿ ಜಾಬ್ ಮಾಡ್ತಿರುವಂಥ ಸ್ಥಳದಲ್ಲಿ ನೀವು ಮೀಟ್ ಆಗಕ್ಕೆ ಹೋಗ್ತಿದ್ರಿ ಅನ್ಸುತ್ತೆ. ಬಟ್ ಈಗ ಅಲ್ಲಿ ಹೋಗೋಕ್ಕಾಗ್ತಿಲ್ಲ ನೀವು. ಅಂದರೆ ಆ ರೆಗ್ಯುಲರ್ ಮೀಟಿಂಗ್ಸ್ ಏನಿತ್ತು ಆ ಒಂದು ಮೀಟಿಂಗ್ ಇವಾಗ ಆಗ್ತಾ ಇಲ್ಲ. ಇದರಿಂದ ಇನ್ನೂ ಸ್ವಲ್ಪ ಸಪರೇಷನ್ ಅಥವಾ ಗ್ಯಾಪ್ ಜಾಸ್ತಿ ಆಗಿರುವಂಥದ್ದು ಕಾಣ್ತಿದೆ. ಈ ವ್ಯಕ್ತಿಗೆ ಯಾರೋ ಹೇಳ್ಕೊಡ್ತಾ ಇರುವಂಥದ್ದಿದೆ, ಅಂದರೆ ನೀನು ತುಂಬ ದುಡುಕ್ಬಿಟ್ಟೆ ಅನ್ಸತ್ತೆ ಪ್ರೀತಿಯಲ್ಲಿ, ಅಥವಾ ಮದುವೆ ವಿಷಯವಾಗಿ ನೀನು ಸ್ವಲ್ಪ ಯೋಚನೆ ಮಾಡು, ಈ ವ್ಯಕ್ತಿ ನಿನಗೆ ಸರಿನಾ ತಪ್ಪಾ, ಈ ರೀತಿ. ಇದು may be family members advice ಮಾಡ್ತಿರಬಹುದು ಅಥವಾ ಅವ್ರ ಫ್ರೆಂಡ್ ಅಡ್ವೈಸ್ ಮಾಡ್ತಾ ಇರಬಹುದು. ಇದ್ರ ವಿಷಯವಾಗಿ ಅಂದರೆ ಮದುವೆ ವಿಷಯವಾಗಿ ನೀವು ರೆಡಿ ಇದ್ದೀರಾ, ಬಟ್ ಅವ್ರ ಫ್ರೆಂಡ್ಸು ಅವ್ರ ಫ್ಯಾಮಿಲಿ ಇದ್ರ ಬಗ್ಗೆ ಅವ್ರಿಗೆ ಕ್ಲಾರಿಟಿ ಕೊಡ್ತಾ ಇಲ್ಲ, ಅವ್ರನ್ನ ಇನ್ನೂ ಕನ್ಫ್ಯೂಸ್ ಮಾಡ್ತಿದ್ದಾರೆ, ಇಲ್ಲ ನೀನು ಸ್ವಲ್ಪ ವೆಯ್ಟ್ ಮಾಡು ಅನ್ನುವಂಥದ್ದು. ಇನ್ನು ಕೆಲವೊಂದು ಕೇಸಲ್ಲಿ ಹೆಂಗಿದೆ ಅಂದರೆ, ಮೇ ಬಿ ಆ ವ್ಯಕ್ತಿ ಡಿವೋರ್ಸ್ ತಗೋಬೇಕಾಗಿದೆ, ಬಟ್ ಅವರಿಗೆ ಸಿಗ್ತಾ ಇಲ್ಲ. ಆ ಡಿವೋರ್ಸ್ ಸಿಗ್ತಾ ಇಲ್ಲ ಅನ್ನೋ ಕಾರಣಕ್ಕೆ ನಿಮ್ಮನ್ನು ಅವ್ರು ವೆಯ್ಟಿಂಗಲ್ಲಿ ಇಡೋದ್ರ ಜೊತೆಗೆ ಕನ್ಫ್ಯೂಷನ್ ಕ್ರಿಯೇಟ್ ಮಾಡಿದ್ದಾರೆ. ಕನ್ಫ್ಯೂಷನ್ ಜೊತೆಗೆ ಹೆಂಗಾಗ್ತಿದೆ ಅಂದರೆ, ನೀವು ಯಾವುದೇ ರೀತಿಯ ಆ್ಯಕ್ಷನ್ ತೊಗೊಳಕ್ಕಾಗದೆ ತುಂಬ ನೊಂದ್ಕೋತಾ ಇದ್ದೀರಾ, ನಿಮ್ಮನ್ನು ನೀವು ತುಂಬ ಹರ್ಟ್ ಮಾಡ್ಕೋತಿದ್ದೀರಾ ಅಂತಲೇ ಹೇಳ್ಬಹುದು.
ಈ ವ್ಯಕ್ತಿ ಅಥವಾ ನಿಮ್ಮ ಹೆಸರಲ್ಲಿ letter L, H, M, J, Y, P, A, C letter apt ಆಗಿ ಇದೆ. ಮೇಷರಾಶಿ, ಮಿಥುನ ರಾಶಿ, ಕನ್ಯಾ ರಾಶಿ, ಮಕರ ರಾಶಿ, ಮೀನರಾಶಿ, ಕುಂಭರಾಶಿ ಪ್ರೆಸೆಂಟ್ ಇರುವಂಥದ್ದಿದೆ. ಎಲ್ಲ ಟೈಮಲ್ಲೂ ಆ ವ್ಯಕ್ತಿ ಆ್ಯಕ್ಷನ್ ತಗೋತಾ ಇದ್ರು ಅಂದರೆ ನಿಮ್ಮ ಲೈಫಲ್ಲಿ, ಅಂದರೆ ಫಸ್ಟ್ ಆ ವ್ಯಕ್ತಿನೇ ನಿಮ್ಮ ಲೈಫಿಗೆ ಬಂದಿದ್ದು, ನಿಮ್ಮ ಲೈಫಲ್ಲಿ ಪ್ರೀತಿ ಬಗ್ಗೆ ಆ್ಯಕ್ಷನ್ ತೊಗೊಂಡಿದ್ದು, ನಿಮ್ಮ ಲೈಫಲ್ಲಿರೋ ತೊಂದರೆಗಳ ಬಗ್ಗೆ ಆ್ಯಕ್ಷನ್ ತೊಗೊಂಡಿದ್ದು, ನಿಮ್ಮನ್ನ ಅರ್ಥ ಮಾಡ್ಕೊಂಡಿದ್ದು. ಬಟ್ ಈಗ ನಿಮಗೆ ಅವರ ಅವಶ್ಯಕತೆ ಜಾಸ್ತಿ ಇದೆ. ಅವರು ಮೆಸೇಜ್ ಅಥವಾ ಕಾಲ್ಗೆ ವೆಯ್ಟ್ ಮಾಡ್ತಿದ್ದೀರಾ, ಅಥವಾ ಅವ್ರ ಕಡೆಯಿಂದ ಒಂದು ಕಮ್ಯುನಿಕೇಷನ್ಗೋಸ್ಕರ ನೀವು ವೆಯ್ಟ್ ಮಾಡ್ತಿದ್ದೀರಾ, ಒಂದು ನೋಟ್ಗಾಗಿ ವೆಯ್ಟ್ ಮಾಡ್ತಿದ್ದೀರಾ. ಬಟ್ ಆ ವ್ಯಕ್ತಿ ಯಾವುದೇ ರೀತಿ ಆ್ಯಕ್ಷನ್ ತಗೊಳ್ಳದೆ ಜಸ್ಟ್ ಅಬ್ಸರ್ವಿಂಗ್ ಅಂತ ಹೇಳ್ತಾರಲ್ಲ, ಮೂಕ ಪ್ರೇಕ್ಷಕರಾಗಿ ನೋಡೋದು ಅಂತಾರೆ, ಆ ರೀತಿಯಾಗಿ ನೋಡ್ತಾ ಇರುವಂಥದ್ದು. ಇಲ್ಲಿ ನನಗೆ ಚಾನಲ್ ಆಗ್ತಿರುವಂಥದ್ದು ಚಾಟ್ಸ್ ಅಥವಾ ಸ್ಪೈಸಿ, ನನಗಿಲ್ಲಿ ಚಾನಲ್ ಆಗ್ತಿರುವಂಥದ್ದು. ಮೇ ಬಿ ಆ ವ್ಯಕ್ತಿಗೆ ಜಾಸ್ತಿ ಸ್ಪೈಸಿ ಇಷ್ಟ ಅನ್ಸುತ್ತೆ, ಅಥವಾ ನೀವು ಜಾಸ್ತಿ ಸ್ಪೈಸಿ ತಿಂತೀರಾ ಅಂತ ಅನ್ಸುತ್ತೆ. ಮೇ ಬಿ ಈ ಒಂದು ಇದರಲ್ಲಿ ನೀವು ಜಾಸ್ತಿ ಸ್ಪೈಸಿ ಚಾಟ್ ಆ ಥರದ್ದೇನೋ ತಿಂತಾ ಇದ್ದೀರಾ ಈ ಒಂದು ಟೆನ್ಷನಿಂದನೋ, ಅಥವಾ ಮೇ ಬಿ ನೀವಿಬ್ಬರು ಮೀಟ್ ಆದಾಗ you people like spicy food ಆ ಥರನೋ ಗೊತ್ತಿಲ್ಲ. ಬಟ್ ಸ್ಪೈಸಿ ಅನ್ನೋವಂಥದ್ದು, ಅಥವಾ ಸ್ಪೈಸಿ ತಿನ್ನುವಾಗಲೇ ನಿಮಗೆ ಅವ್ರು ನೆನಪಾಗ್ತಿರಬಹುದು, ಆ ವ್ಯಕ್ತಿ ಜಾಸ್ತಿ ಸ್ಪೈಸಿ ತಿಂತಾಯಿದ್ರು ಅನ್ನುವಂಥದ್ದು. ತುಂಬ ಸತಿ ಆ ವ್ಯಕ್ತಿ ಹೇಳಿದ್ದಾರೆ, ನಾನು ನಿನಗೋಸ್ಕರ ಈ ಥರ ಮಾಡ್ತೀನಿ, ನೀನು ನನಗೆ ತುಂಬ ಇಂಪಾರ್ಟೆಂಟು, ನಿನ್ನಿಂದಾನೇ ನನ್ನ ಲೈಫ್ ಚೇಂಜ್ ಆಗಿದ್ದು, ನೀನು ಬಂದಮೇಲೆ ನನ್ನ ಲೈಫಲ್ಲಿ ತುಂಬ ಲಕ್ ಅನ್ನುವಂಥದ್ದನ್ನು ನಾನು ರಿಸೀವ್ ಮಾಡಿಕೊಂಡೆ ಅಂತೆಲ್ಲ. ಬಟ್ ಇವಾಗ ನೀವು ಜನರಲ್ ಆಗಿ ಅಂದರೆ ಸ್ವಲ್ಪ ನನಗೆ ಬೇಜಾರಾಗಿದೆ, ನಾನು ಹೇಳೋ ಮಾತು ಕೇಳಿ ಅಂತಂದರೆ that person is not ready to listen. ಅವರು ಅವ್ರದ್ದೇ ಆದ ಒಂದು ಓನ್ ವರ್ಲ್ಡಲ್ಲಿದ್ದಾರೆ. ಅವ್ರಿಗೆ ಅವ್ರದ್ದೇ ಆದ ಒಂದು, ಅಂದರೆ ಅವ್ರ ಪ್ರಕಾರ ಇದು ಒಂದು ಟೆನ್ಷನ್, ಇದು ಒಂದು ಬೇಜಾರು, ಇದು ಒಂದು ತೊಂದರೆ ಅಂತ ಅವ್ರಿಗೆ ಅನ್ನಿಸ್ತಿದೆ. ಬಟ್ ನಿಮ್ಮ ಫೀಲಿಂಗ್ಸ್ ಏನಿದೆಯೋ, ನಿಮ್ಮ ಮನಸ್ಸಲ್ಲಿ ಹುಟ್ಟಿರುವಂಥ ಭಾವನೆಗಳನ್ನು ಅವ್ರು ಅರ್ಥ ಮಾಡ್ಕೊಳ್ದೆ ಬದಲಿಗೆ ನಿಮಗೆ ಅವ್ರು ಹೇಳ್ತಾ ಇರೋದು, ನೀನು ಅರ್ಥ ಮಾಡ್ಕೋ, ವೆಯ್ಟ್ ಮಾಡು, ನೀನು ಹೇಳ್ದಂಗೆಲ್ಲ ನಾನು ನಡ್ಕೊಳಕ್ಕಾಗೋದಿಲ್ಲ, ನನ್ನ ಪರಿಸ್ಥಿತಿನ ಅರ್ಥ ಮಾಡ್ಕೋ ಅನ್ನುವಂಥದ್ದು. ಇನ್ನು ಕೆಲವೊಂದು ಕೇಸಲ್ಲಿ ಏನಾಗಿದೆ ಅಂದರೆ ಥರ್ಡ್ ಪಾರ್ಟಿ ಇನ್ಫ್ಲೂಯೆನ್ಸ್ ಜಾಸ್ತಿ ಆಗಿರೋದ್ರಿಂದ ಈ ವ್ಯಕ್ತಿ ಕಂಪ್ಲೀಟ್ಲಿ ಆ ಕಡೆ ಎಲ್ಲೋ ವಾಲ್ತಾ ಇದ್ದಾರೆ ಅನ್ನುವಂಥದ್ದು ನಿಮಗೆ ಕನ್ಫರ್ಮ್ ಆಗ್ತಾ ಇದೆ. ಮೇ ಬಿ ಅವ್ರ ಇನ್ಫ್ಲೂಯೆನ್ಸಿಂದ ಇವ್ರು ಈ ಥರ ನನ್ನನ್ನು ದೂರ ಮಾಡ್ತಾ ಇದ್ದಾರಾ, ಅಥವಾ ಅವ್ರು ಬಂದಿದ್ದಕ್ಕೆ ನನ್ನನ್ನು ಇವ್ರು ಅವಾಯ್ಡ್ ಮಾಡ್ತಿದ್ದಾರಾ, ಅವರಿಗೋಸ್ಕರ ನನ್ನ ಇವರು ಬಿಡ್ತಾ ಇದ್ದಾರಾ ಅನ್ನುವಂಥ ಡೌಟ್ ಸಹ ನಿಮಗೆ ಕ್ರಿಯೇಟ್ ಆಗಿರುವಂಥದ್ದು. ಈ ವ್ಯಕ್ತಿ ಥರ್ಡ್ ಪಾರ್ಟಿ ಜೊತೆಗೂ ತುಂಬ ಕೂಲ್, ಕಾಮ್, ತುಂಬ ಲವಬಲ್ ಆಗಿ ವರ್ತಿಸ್ತಾ ಇರುವಂಥದ್ದು. ಜೊತೆಗೆ ನಿಮ್ಮ ಜೊತೆಗೂ ನಿನ್ನ ನಾನು ಬಿಡೋದಿಲ್ಲ, ಅಟ್ ಎನಿ ಕಾಸ್ಟ್ ನೀನು ನನಗೆ ಬೇಕು, you are my world ಅನ್ನೋ ರೀತಿ ನಿಮ್ಮ ಹತ್ರನೂ ತುಂಬ ಚೆನ್ನಾಗಿ ಬಿಹೇವ್ ಮಾಡ್ತಾ ಇರೋದು. ಈ ಬಿಹೇವಿಯರಿಂದ ನಿಮ್ಗೆ ಏನಾಗ್ತಿದೆ ಅಂದರೆ, what next, ಇದು ಆಗತ್ತಾ ಇಲ್ವಾ, ಆಗಲ್ಲ ಅಂದರೆ ನಾನು ಯಾಕೆ ವೆಯ್ಟ್ ಮಾಡಬೇಕು, ಆಗುತ್ತೆ ಅಂದರೆ ಯಾವಾಗ? ಯಾಕಂದರೆ ಈ ವ್ಯಕ್ತಿ ಹೇಳ್ತಿರೋದು ಏನಾಗುತ್ತೋ ಗೊತ್ತಿಲ್ಲ, ಅದನ್ನು ಹೇಗಿರುತ್ತೋ ಹಾಗೆ ನಾವು ಸ್ವೀಕರಿಸಬೇಕು, let face ಅಂತಾರೆ. ಬಟ್ ಸರಿಯಾದ ಕಮ್ಯುನಿಕೇಷನ್ ಇಲ್ಲದೆ ಇರೋ ಕಾರಣದಿಂದ ನೀವು ಮನೆಯಲ್ಲೂ ಫೈಟ್ ಮಾಡೋಕ್ಕಾಗ್ತಿಲ್ಲ, ಪರಿಸ್ಥಿತಿಗೂ ಫೇಸ್ ಮಾಡೋಕ್ಕಾಗ್ತಿಲ್ಲ, ಈ ರೀತಿಯ ಕನ್ಫ್ಯೂಷನ್. Number 13, 22, number 6, number 3, number 11 ಇಲ್ಲಿ ಆ್ಯಪ್ಟ್ ಆಗಿದೆ. ಮೇ ಬಿ ನಿಮ್ಮ ಡೇಟ್ ಆಫ್ ಬರ್ತ್ ಅಥವಾ ನಿಮ್ಮ person ಡೇಟ್ ಆಫ್ ಬರ್ತಲ್ಲಿ ಈ ನಂಬರ್ ಬರ್ತಿರಬಹುದು. ಈ ವ್ಯಕ್ತಿ ಇತ್ತೀಚೆಗೆ ಅವಾಯ್ಡ್ ಮಾಡೋದ್ರ ಜೊತೆಗೆ ಕಾಲ್ ವೇಟಿಂಗ್ ಬರ್ತಾ ಇರೋದನ್ನ ಸಹ ನೀವು ಅಬ್ಸರ್ವ್ ಮಾಡ್ತಾ ಇದ್ದೀರಾ. ಇದರಿಂದನೂ ನಿಮಗೆ ಒಂದು ಸಣ್ಣ ಸಂಶಯ ಶುರುವಾಗಿದೆ ಅಂತಲೇ ಹೇಳ್ಬಹುದು. ಸೊ ಇದು ನಿಮ್ಮ person ನಿಮ್ಮ ಬಗ್ಗೆ ಇರುವಂಥ ರಿಯಲ್ ಟ್ರೂ deep felling's ಆಗಿತ್ತು. I hope ಈ ಒಂದು ರೀಡಿಂಗ್ ನಿಮಗೆ ಇನ್ಸೈಟ್ಸ್ ಇನ್ಫಾರ್ಮೇಷನ್ ಸಿಕ್ಕಿದೆ ಅಂತ. ಹಾಗಿದ್ರೆ ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇಂಟ್ರೆಸ್ಟಿಂಗ್ ಟಾಪಿಕ್ಸ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then, take care, bye.